ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಕ್ಯಾರೆಟ್ ಹಲ್ವಾ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಾನು. ಇವಾಗ ಮಕ್ಕಳಿಗೆ ಸಮ್ಮರ್ ಹಾಲಿಡೇ ಇರೋದ್ರಿಂದ ಜಶ್ವಿತ್ ಇವಾಗ ಅವನಿಗೂ ಹಾಲಿಡೇ ಇದೆ ಅಲ್ವಾ, ಹಂಗಾಗಿ ಅವನು ಸ್ವೀಟ್ ಏನಾದರೂ ಬೇಕು ಅಂತ ಕೇಳಿದ್ದ. ಹಂಗಾಗಿ ಕ್ಯಾರೆಟ್ ಹಲ್ವಾ ರೆಸಿಪಿನ ಟ್ರೈ ಮಾಡ್ತಾಯಿದ್ದೀನಿ ಮನೇಲಿ. ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲಿ ಇಲ್ಲಿ ನಾನೊಂದು ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ನ ತೊಗೊಂಡಿದ್ದೀನಿ.
ಹಾಯ್.
ಒಂದು ಸೆವೆನ್ ಏಯ್ಟ್ ಪೀಸ್ ಮೀಡಿಯಮ್ ಸೈಜ್ದು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಸಿಪ್ಪೆನ ಒರೆದ್ಬಿಟ್ಟು ವಾಶ್ ಮಾಡಿಕೊಂಡು ತುರ್ಕೋತಾ ಇದ್ದೀನಿ.
ಎಷ್ಟೊತ್ತಾಗುತ್ತೆ ಎಷ್ಟೊತ್ತಾಗುತ್ತೆ ಸ್ವೀಟ್ ಮಾಡೋದು?
ಏನಮ್ಮ, ಇನ್ನೂ ಸ್ವಲ್ಪ ಹೊತ್ತಾಗುತ್ತೆ. ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ ತಾನೇ. ತಿಂದು ಹೇಗಿದೆ ಅಂತ ಹೇಳ್ತೀಯಾ?
ಇಬ್ಬರು ಗಾಡಿಗಳು. ಹಾಂ
ಸಮ್ಮರ್ ಇರೋದ್ರಿಂದ ನಿನಗೆ ತಿನ್ನೋಕ್ಕೆ ಏನಾದರೂ ಬೇಕಲ್ವಾ?
ಹ್ಞೂ
ಮನೇಲಿರೋದಕ್ಕೆ ಹೋಗಿ ಬಂದು ಹೋಗಿ ಬಂದು ತಿಂಡಿ ತಿಂಡಿ ಬಿಡು, ಅದೆಲ್ಲ ಮಾಡಬೇಡ ಹಂಗೆ.
ಹ್ಞೂ ಹಾಂ ಓ ಹೋಗಲ್ಲ.
ನೋಡಲ್ಲಿ ನೀರೆಲ್ಲ ಚೆಲ್ಲುತ್ತೆ ಜಶ್ವಿತ್, ಹಂಗೆಲ್ಲ ಮಾಡಬಾರ್ದು.
ಇಬ್ಬರು ಗಾಡಿ ನೀರು ಹಾಕಿದ್ ಯಾವ ಕಡೆಗೆ?
ಏ ಯಾಕೆ ಹಿಂಗೆ ಮುಟ್ರು ಹೊಡಿತೀನಿ.
ಈ ಕಡೆ ಹೋಗ್ತಾರೆ.
ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆದಾಗಿದ್ದಂತೂ ಅವ್ನ ಕಾಟ ನನಗೆ ತಡೆಯೋಕ್ಕೆ ಆಗ್ತಾಯಿಲ್ಲ. ಡೈಲಿ ಏನಾದರೂ ಒಂದು ಸ್ನ್ಯಾಕ್ಸ್ ಬೇಕು, ಇಲ್ಲ ಏನಾದರೂ ಕೊಡು ತಿನ್ನೋಕ್ಕೆ, ಬರೀ ಇದೇ ಆಯಿತು ಒಂದು. ನಾನಿಲ್ಲಿ ಕ್ಯಾರೆಟ್ನ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಬೌಲಷ್ಟು ಆಯಿತು, ಅಷ್ಟು ಒಂದು ಸೆವೆನ್ ಏಯ್ಟ್ ಕ್ಯಾರೆಟ್ಗೆ. ಡ್ರೈ ಫ್ರೂಟ್ಸ್ನೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಬಾದಾಮಿನ ಕಟ್ ಮಾಡ್ಕೋತಾ ಇದ್ದೀನಿ, ಗೋಡಂಬಿನ ಹಾಗೆ ಕೈಯಲ್ಲಿ ಹಂಗೆ ಮುರ್ಕೋತೀನಿ ಗೋಡಂಬಿನ. ಬಾದಾಮಿ ಮತ್ತು ಗೋಡಂಬಿ ಇದೆರಡು ತೊಗೊಂಡಿದ್ದೀನಿ ಡ್ರೈ ಫ್ರೂಟ್ಸು. ದ್ರಾಕ್ಷಿನೂ ತೊಗೊಂಡಿದ್ದೀನಿ. ಬರೀ ಗೋಡಂಬಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಕ್ಯಾರೆಟ್ ಹಲ್ವ ನಾನು ಸುಮಾರು ಸಲ ಏನು ಮಾಡಿಲ್ಲ, ಒಂದು ಎರಡು ಮೂರು ಸಲ ಮಾಡಿದ್ದೀನಿ. ಯಾವಾಗ ಮಾಡಿದಾಗಲೂ ಚೆನ್ನಾಗಿ ಬರುತ್ತೆ ಕ್ಯಾರೆಟ್ ಹಲ್ವ. ಅದೇನು ಈಸಿ, ಯಾರು ಬೇಕಾದರೂ ಮಾಡ್ಬೋದು. ನೀವು ಒಂದ್ಸಲ ನಿಮ್ಮ ಮಕ್ಕಳಿಗೆ ಕ್ಯಾರೆಟ್ ಹಲ್ವಾನ ಮಾಡಿಕೊಡಿ ಸಮ್ಮರಲ್ಲಿ. ಇಲ್ಲಿ ಒಂದು ಪ್ಯಾನ್ಗೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಕರ್ಗಿದ ಮೇಲೆ ಇಲ್ಲಿ ಏನು ಕಟ್ ಮಾಡ್ಕೊಂಡಿದ್ದೆ ಗೋಡಂಬಿ ಮತ್ತು ಬಾದಾಮಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ದ್ರಾಕ್ಷಿನ ನಾನು ಎಣ್ಣೆಲಿ ಹಾಕಿ ಕರಿತಾ ಇಲ್ಲ, ಅದು ಒಂಥರ ಸಾಫ್ಟ್ ಸಾಫ್ಟಾಗಿ ಆಗ್ಬಿಡುತ್ತೆ, ಅದು ಇಷ್ಟ ಆಗಲ್ಲ ನನಗೆ, ಹಂಗಾಗಿ ಅದೊಂದನ್ನು ಕರಿತಾ ಇಲ್ಲ. ಎಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆದಮೇಲೆ ಬೇರೆ ಒಂದು ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಅದೇ ಪ್ಯಾನ್ಗೆ ತುರ್ಕೊಂಡಿರೋವಂಥ ಕ್ಯಾರೆಟ್ನು ಹಾಕ್ತಾಯಿದ್ದೀನಿ. ಕ್ಯಾರೆಟ್ ತುಂಬಾ ಒಳ್ಳೆಯದು ಮಕ್ಕಳಿಗೆ ಕೊಡೋದು. ಒಂದೊಂದು ಮಕ್ಕಳು ಕ್ಯಾರೆಟೆಲ್ಲ ಇಷ್ಟಪಡಲ್ಲ. ಇವಾಗ ಬಾತ್ ಆಗಿರ್ಬೋದು, ಪಲ್ಯ ಈ ಥರ ಅದರಲ್ಲಾದರೂ ಅದನ್ನು ಹಾಕಿ ಕೊಟ್ಟರೆ ಕ್ಯಾರೆಟ್ನ ಅವರು ತಿನ್ನಲ್ಲ. ಈ ಥರ ಯಾವಾಗಾದರೂ ಒಂದೊಂದು ಸಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಕ್ಯಾರೆಟಲ್ಲಿ ವಿಟಮಿನ್ ಎ, ವಿಟಮಿನ್ ಕೆ ಮತ್ತು ವಿಟಮಿನ್ ಸಿ ಇದೆ. ವಿಟಮಿನ್ ಸಿ ಇರೋದ್ರಿಂದ ಎಲ್ರಿಗೂ ಗೊತ್ತಿರೋ ಹಾಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಹಾಗೆ ಸ್ಕಿನ್, ಹೇರ್ ಎಲ್ಲದಕ್ಕೂ ಒಳ್ಳೆಯದು ವಿಟಮಿನ್ ಸಿ ರಿಚ್ ಇರೋವಂಥ ಫುಡ್ನ ತಗೊಳ್ಳೋದ್ರಿಂದ. ಹಾಗೆ ಕೂಡ ಕ್ಯಾರೆಟಲ್ಲೂ ಕೂಡ ವಿಟಮಿನ್ ಸಿ ತುಂಬ ಇದೆ. ಹಾಗೆ ಹಾರ್ಟ್ ಹೆಲ್ತ್ಗೆ, ಬೋನ್ಸ್ಗೆ ಎಲ್ಲದಕ್ಕೂ ಒಳ್ಳೆಯದು. ಓವರಾಲ್ ಎಲ್ಲದಕ್ಕೂ ಒಳ್ಳೆಯದು ಕ್ಯಾರೆಟ್. ಡೈಲಿ ಯಾವುದಕ್ಕಾದ್ರೂ ಸಾಂಬಾರಿಗಾಗಲಿ, ಪಲ್ಯಗಾದ್ರೂ ಪಲ್ಯಗಾಗಲಿ ಅಥವಾ ಉಪ್ಪಿಟ್ಟು ಈ ಥರ ಏನು ಮಾಡ್ತೀವಿ ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟ್ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಒಳ್ಳೆಯದು ಕ್ಯಾರೆಟ್. ಡ್ರೈ ಫ್ರೂಟ್ಸ್ ಎಲ್ಲ ಕರಿದಿದ್ನಲ್ಲ, ಅದೇ ತುಪ್ಪಕ್ಕೇ ಕ್ಯಾರೆಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಯಾವುದೇ ರೀತಿ ಕೋವಾ ಆ ಥರದ್ದೆಲ್ಲ ಏನೂ ಯೂಸ್, ಬರೀ ಹಾಲು, ಸಕ್ಕರೆ, ಹಾಗೆ ಕ್ಯಾರೆಟ್, ಡ್ರೈ ಫ್ರೂಟ್ಸ್ ಇಷ್ಟರಲ್ಲೇ ಮಾಡಿದ್ದೀನಿ. ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಸಮ್ಮರ್ ಆಗಿರೋದ್ರಿಂದ ಮಕ್ಕಳಿಗೆ ಈ ಥರ ಹೆಲ್ದಿಯಾಗಿ ಮಾಡಿಕೊಡೋದು ಚೆನ್ನ ಒಳ್ಳೆಯದು. ಅದಾದಮೇಲೆ ಇದು ಸ್ವಲ್ಪ ಎಲ್ಲ ಫ್ರೈ ಆಯಿತು. ಅದಾದಮೇಲೆ ನಾನು ಏನು ಕಪ್ ಅಳತೆ ತೊಗೊಂಡಿದ್ದೆ ಕ್ಯಾರೆಟ್ನ, ಅದೇ ಕಪ್ ಅಳತೆಗೆ ನಾನು ಹಾಲನ್ನ ಹಾಕ್ಕೋತಾ ಇದ್ದೀನಿ. ಎರಡು ಕಪ್ಪಷ್ಟು ಹಾಲನ್ನ ಹಾಕ್ಕೋತಾ ಇದ್ದೀನಿ. ಹಾಲು ಹಾಕಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಲಲ್ಲೇ ಸ್ವಲ್ಪ ಕ್ಯಾರೆಟ್ ಎಲ್ಲ ಬೇಯಬೇಕು. ಎಷ್ಟು ಚೆನ್ನಾಗಿ ಬೇಯುತ್ತೆ ಅಷ್ಟು ಟೇಸ್ಟಿಯಾಗಿರುತ್ತೆ ಕ್ಯಾರೆಟ್ ಅಲ್ವಾ. ಹಾಗಾಗಿ ಸ್ವಲ್ಪ ಹಾಲಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ಅದಾದಮೇಲೆ ಶುಗರ್ನ ಆ್ಯಡ್ ಮಾಡ್ತೀನಿ. ನನ್ನ ಫ್ರೆಂಡ್ ಪರ್ಸನಲ್ಲಾಗಿ ಮೆಸೇಜ್ ಮಾಡಿದ್ಲು, ಯಾಕೆ ವೀಡಿಯೋದಲ್ಲೆಲ್ಲ ಕಾಣಿಸ್ಕೋತಾ ಇಲ್ಲ, ಪ್ರಿಯಾಂಕಾ ಮಾತ್ರ ಕಾಣಿಸ್ಕೋತಾ ಇದ್ದಾಳಲ್ಲ ನಿನ್ನ ತಂಗಿ ಅಂತ. ಹೌದು, ನಾನು ವೀಡಿಯೋದಲ್ಲಿ ಅಷ್ಟಾಗಿ ಕಾಣಿಸ್ಕೋತಾ ಇಲ್ಲ. ಇನ್ನೂ ಕೂಡ ನಾನು ನಮ್ಮ ಅಮ್ಮನ ಮನೆಯಲ್ಲೇ ಇದ್ದೀನಿ. ಅಲ್ಲಿ ನಾನು ನಮ್ಮ ಮನೆಗೆ ಹೋದ್ಮೇಲೆ ಆದಷ್ಟು ವೀಡಿಯೋದಲ್ಲಿ ಕಾಣಿಸ್ಕೋತೀನಿ. ಇವಾಗ ಒಂದು ಫಿಫ್ಟೀನ್ ಡೇಸ್ ಆಯಿತು ಜಶ್ವಿತ್ಗೆ ಹಾಲಿಡೇಸ್ ಸ್ಟಾರ್ಟ್ ಆಗಿ. ಸೊ ಹಾಗಾಗಿ ಇನ್ನೂ ಹೋಗಿಲ್ಲ ಮನೆಗೆ. ನಾನು ನಮ್ಮ ಮನೆಗೆ ಹೋದ್ಮೇಲೆ ಆದಷ್ಟು ವೀಡಿಯೋದಲ್ಲಿ ಕಾಣಿಸ್ಕೋತೀವಿ. ಹಾಗೆ ಕರೆಕ್ಟಾಗಿ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತಾಯಿಲ್ಲ ನಾವು. ಎಲ್ಲ ವಾರಕ್ಕೊಂದ್ಸಲಿ ಇಲ್ಲ ವಾರದಲ್ಲಿ ಎರಡು ವೀಡಿಯೋ ಈ ರೀತಿ ಅಪ್ಲೋಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ನೆಕ್ಸ್ಟ್ ಮಂತಿಂದ ಆದಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ನಮ್ಮ ಮನೆಗೆ ಹೋದ್ಮೇಲೆ. ಆವಾಗ ವೀಡಿಯೋಸ್ ಎಲ್ಲ ಆದಷ್ಟು ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನಮಗೆ. ಇಲ್ಲಿ ಸ್ವಲ್ಪ ಹಾಲು ಜೊತೆಯೂ ಕೂಡ ಕ್ಯಾರೆಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ಅದಾದಮೇಲೆ ಸೇಮ್ ಒಂದು ಎರಡು ಕಪ್ ಕ್ಯಾರೆಟ್ ಹಾಕ್ಕೊಂಡಿದ್ವಿ ಅಲ್ವ, ಒಂದು ಕಪ್ ಆಗೋಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀವಿ. ಅದರಲ್ಲೂ ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸಕ್ಕರೆಯಲ್ಲೂ ಚೆನ್ನಾಗಿ ಕ್ಯಾರೆಟ್ ಕೂಡ ಮತ್ತೆ ಬೇಯುತ್ತೆ. ಆಮೇಲೆ ಸಕ್ಕರೆ ಮತ್ತು ಕ್ಯಾರೆಟ್ ಎರಡು ಚೆನ್ನಾಗಿ ಹೊಂದ್ಕೋಬೇಕು. ಆಮೇಲೆ ಆದಷ್ಟು ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಯಾಕಂದರೆ ನೀರೆಲ್ಲ ಕಮ್ಮಿ ಆಗಿರುತ್ತಲ್ವ. ಹಂಗಾಗಿ ಚೆನ್ನಾಗಿ ತಿರುಗಿಸಾದ್ಮೇಲೆ ಅದರಲ್ಲಿ ಅದೇ ರೀತಿ ನೀರೇನು ಇರಬಾರ್ದು, ಆ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಏಲಕ್ಕಿ ಪೌಡರ್ ಮತ್ತು ನಾವೇನು ಕರ್ದಿಟ್ಕೊಂಡಿದ್ವಿ ಗೋಡಂಬಿ ಮತ್ತು ಬಾದಾಮಿ ಹಾಗೆ ದ್ರಾಕ್ಷಿ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಕ್ಯಾರೆಟ್ ಹಲ್ವ ರೆಡಿ ಆಗುತ್ತೆ.
ಲಾಸ್ಟಲ್ಲಿ ಬೇಕು ಅಂದರೆ ಕೋವಾ ಕೂಡ ಆ್ಯಡ್ ಮಾಡ್ಬೋದು. ಬೀಟ್ರೂಟ್ ಹಲ್ವನೂ ಅಷ್ಟೇ ಸೇಮ್ ಹೆಂಗೆ ಮಾಡಿದ್ದೀನಿ ಅದೇ ರೀತಿಯೇ ಮಾಡೋದು. ಬೀಟ್ರೂಟಲ್ಲಾದರೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ನಾವು ಫ್ರೈ ಮಾಡಬೇಕಾದ್ರೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಬೇಕಾದ್ರೆ ನೀರು ಬಿಟ್ಕೊಳ್ಳುತ್ತೆ, ನೀರು ನೋಡ್ಬಿಟ್ಟು ಹಾಕ್ಕೋಬೇಕಷ್ಟೆ. ಕ್ಯಾರೆಟಲ್ಲಿ ಅಷ್ಟಾಗಿ ಏನು ನೀರು ಬಿಟ್ಕೊಳ್ಳಲ್ಲ. ಸಕ್ಕರೆ ಯೂಸ್ ಮಾಡೋ ಬದಲು ಬೆಲ್ಲನಾದರೂ ಯೂಸ್ ಮಾಡ್ಬೋದು, ಇಲ್ಲ ಬಿಳಿ ಕಲ್ಲು ಸಕ್ಕರೆ ಅಂತ ಬರುತ್ತೆ ಅದನ್ನಾದರೂ ಯೂಸ್ ಮಾಡ್ಬೋದು. ನಿಮ್ಮ ಮನೇಲೂ ಚಿಕ್ಕ ಮಕ್ಕಳಿದ್ರೆ ಅವ್ರೇನಾದರೂ ಸ್ವೀಟ್ ಕೇಳ್ತಾಯಿದ್ರೆ ಈ ರೆಸಿಪಿನ ಒಂದ್ಸಲ ನಿಮ್ಮ ಮಕ್ಳಿಗೆ ಮಾಡಿಕೊಡಿ. ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ.